ಗುಡ್ ಮಾರ್ನಿಂಗ್ ಅಣ್ಣ. ಅಜಯ್, ಶೀಲಾ, ಯಾರಾದ್ರೂ ಫೋನ್ ತಗೊಳ್ಳಿ. ಅಜಯ್, ಛೇ. ಹಲೋ, ಎಸ್, ಹಾ, ದೇವ್ರ ಮನೇನೆ. ನಾನು ಅವ್ರ ತಮ್ಮ ಮಾತಾಡ್ತಾ ಇದ್ದೀನಿ, ಹೇಳಿ. ಹಾ, ಅಣ್ಣ ಇದ್ದಾರೆ, ಪರವಾಗಿಲ್ಲ, ನನಗೆ ಹೇಳಿ, ನಾನು ಅವ್ರಿಗೆ ಹೇಳ್ತೀನಿ. ಸಾರಿ ಸರ್, ನೀವು ಹೇಳೋದನ್ನ ಅವ್ರಿಗೆ ಕೇಳಿಸ್ಕೊಳೋದಕ್ಕಾಗೋದಿಲ್ಲ, ನಿಮಗೆ ಅವ್ರ ಉತ್ತರ ಕೊಡೋಕ್ಕೂ ಆಗಲ್ಲ. Is it really? I don't believe this. Okay okay sir, ನಾನೇ ಅವ್ರಿಗೆ ಹೇಳ್ತೀನಿ ಖಂಡಿತ. Thank you, thank you. ಅಣ್ಣ, happy news. Suspense suspense. ಹೇಳ್ಬಿಡ್ತೀನಾ ಹೇಳ್ಬಿಡ್ತೀನಾ? ಎಲ್ಲಿ ಹೋಗ್ತೀಯಾ, ಎಲ್ಲಿ ಹೋಗ್ತೀಯಾ? ಓಡು ಓಡು ಓಡು.
Let's go swimming!
ಏನಣ್ಣ?
Happy news!
Happy ನ್ಯೂಸಾ? ಏನ್ ಹ್ಯಾಪಿ ನ್ಯೂಸ್ ಅಣ್ಣ?
ಏಯ್ ಶೀಲಾ, ಅಯ್ಯೋ
ಏನ್ ಹ್ಯಾಪಿ ನ್ಯೂಸ್ ಅಣ್ಣ?
ಹೇಳ್ತೀನಿ.
ನಿಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ದೇವಾ ಅವ್ರು ಶೂಟ್ ಮಾಡಿರೋ ಬ್ಯಾರನ್ ಆಡ್ಗೆ ಬೆಸ್ಟ್ ಅವಾರ್ಡ್ ಸಿಕ್ಕಿದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ನಮ್ಮ ಬಾಸ್ಗೆ ಕಿವಿ ಕೇಳೋದಿಲ್ಲ, ಮಾತಾಡೋಕ್ ಬರಲ್ಲ. ಅವ್ರ ವಯಸ್ಸು 25, ಅವ್ರ ಕಂಪ್ನಿಗೆ 5 ವರ್ಷ. Being a deaf and dumb ಇಷ್ಟು ಶಾರ್ಟ್ ಪೀರಿಯಡ್ ನಲ್ಲಿ ಇಷ್ಟೊಂದು ಅಚೀವ್ ಮಾಡಿದಾರೆ ಅಂದ್ರೆ ಹಿ ಸಿಂಪ್ಲಿ ಗ್ರೇಟ್. ನಮ್ಗೇನೋ ಅವ್ರಿಗೆ ಸಿಕ್ಕಿರೋ ಈ ಅವಾರ್ಡ್ ತುಂಬಾನೇ ಲೇಟ್ ಅನ್ಸುತ್ತೆ.
ಆಶ್ಚರ್ಯ ಏನು ಅಂದ್ರೆ, ನಾನು ಇಲ್ಲಿ ಕೆಲ್ಸಕ್ಕೆ ಸರಿ ಒಂದ್ ತಿಂಗಳಾಯ್ತು. ದಿನದ 6 ಗಂಟೆ ಅವ್ರ ಜೊತೆಲೇ ಕೆಲಸ ಮಾಡ್ತಿದ್ರು. ಅವ್ರು ಡೆಫ್ ಅಂಡ್ ಡಂಬ್ ಅಂತ ಹೇಳಿ ನನ್ಗೆ ಗೊತ್ತಿರ್ಲಿಲ್ಲ. ನನ್ನ ಫ್ರೆಂಡ್ ಹೇಳಿದ್ಮೇಲೆ ಗೊತ್ತಾಗಿದ್ದು.
ಅವ್ರೆಷ್ಟು ಚೆನ್ನಾಗಿ ಪೇಂಟ್ ಮಾಡ್ತಾರೆ ಗೊತ್ತಾ? ಅವರಲ್ಲಿರೋ ಟ್ಯಾಲೆಂಟ್ ನೋಡಿದ್ರೆ ನಾನು ಮುಂದಿನ ಜನ್ಮದಲ್ಲಿ ದೇವು ಸಾರ್ ತರನೇ ಹುಟ್ಟಬೇಕು ಅನ್ಸುತ್ತೆ.
ನನಗೂ ನಮ್ಮ ಅಣ್ಣಂಗೂ ಆಕ್ಚುಲಿ 5 ನಿಮಿಷ ಡಿಫ್ರೆನ್ಸು. ಅದು ಬರೀ ಹುಟ್ಟೋದ್ರಲ್ಲಿ ಮಾತ್ರ. ಸಾಧನೆಯಲ್ಲಿ ನಮ್ಮಿಬ್ಬರಿಗೂ ಮೈಲಿಗಟ್ಟಲೆ ಡಿಫ್ರೆನ್ಸ್ ಇದೆ. ಆ ಸಾಧನೆ ನಂಗೆ ಮಾಡೋಕ್ಕಾಗುತ್ತೆ ಅನ್ನೋ ನನಗೆ ಗೊತ್ತಿಲ್ಲ. ಬಟ್ ಅವನ ಬಗ್ಗೆ ಸಾಕಷ್ಟು ಮಾತಾಡ್ತೀನಿ ನಾನು, ಎಷ್ಟು ಬೇಕಾದ್ರೂ ಮಾತಾಡ್ತೀನಿ. You know, he's very adamant. ಅವನು ಇಷ್ಟಪಟ್ಟಿದ್ದನ್ನ ಪಡಿದೇ ಬಿಡೋದೇ ಇಲ್ಲ. ಯಾವುದೇ ವಿಷಯ ಆಗಿರಲಿಲ್ಲ ಅಂದ್ರೆ ಅವನು. And second is a go getter. ಇಲ್ಲ ಅಂದ್ರೆ ಒಬ್ಬ ರೋಡ್ ಮೇಲೆ ಪೇಂಟ್ ಮಾಡ್ಕೊಂಡಿದ್ದವನು ಇಷ್ಟು ಮಟ್ಟಿಗೆ ಬೆಳೆಯೋಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ ನೋಡಿ. You know the best part I like about him is his mannerisms. For example, chiclet. ಯಾರಿಗಾದ್ರೂ ಎದುರುಗಡೆ ಕೂತವರಿಗೆ ತಾನಿಗೆ ಮಾತಾಡಕ್ ಬರಲ್ಲ, ಕಿವಿ ಕೇಳಿಸಲ್ಲ ಅಂತ ಗೊತ್ತಾಗ್ಬಾರ್ದು ಅನ್ನೋಗೋಸ್ಕರ ಏನ್ ಮಾಡ್ತಾನೆ, ಚಿಕ್ಲೆಟ್ ಬೈಕ್ ಹಾಕೋತಾನೆ. ಅದನ್ನಾಗಿತ್ತ ಅವ್ರೇನೇ ಕೇಳಿದ್ರು ಅಂತ ಉತ್ತರ ಕೊಡ್ತಾನೆ. ಅವ್ರೇನ್ ಅನ್ಕೊಂತಾರೆ, ಚಿಕ್ಲೆಟ್ ಅಗಿತಾ ಇರೋದ್ರಿಂದ ಅವ್ನು ಆಗತ್ರ ಉತ್ತರ ಕೊಡ್ತಾ ಇದ್ದಾನಂತ. ಬಟ್ ಆಕ್ಚುಲಿ ಅವ್ರಿಗೆ ಗೊತ್ತಾಗೋದ್ ಬೇಡ, ನನಗೆ ಕಿವಿ ಕೇಳಿಸಲ್ಲ, ಬಾಯಿ ಬರೋದಿಲ್ಲ ಅನ್ನೋದಕ್ಕೋಸ್ಕರ ಆಗ ಮಾಡ್ತಾನೆ. ನೀವೇನೇ ಮಾತಾಡಿ, ನಿಮ್ ಬಾಯ್ ಮೂಮೆಂಟ್ ನೋಡ್ಕೊಂಡು, ನಿಮ್ ಲಿಪ್ ಮೂಮೆಂಟ್ ನೋಡ್ಕೊಂಡ್ಬಿಟ್ಟು ನೀವೇನ್ ಮಾತಾಡ್ತಾ ಇದೀರ ಅಂತ ಎಕ್ಸಾಕ್ಟಾಗಿ ಹೇಳ್ತಾನೆ ಅವನು. That is his best quality. ಇಷ್ಟೊಂದು ಕ್ವಾಲಿಟಿ ಸರ್ ಅವನಿಗೆ. ನೀವು ನನ್ನ ಒನ್ ವರ್ಡಲ್ಲಿ ಅವನೇನು ಅಂತ ಹೇಳೋದ್ರೆ ನಾನೇನು ಹೇಳಿ?
He's a man like none other.
Sir, ನಿಮ್ಗೋಸ್ಕರ ಎಲ್ಲರೂ ವೇಟ್ ಮಾಡ್ತಿದ್ದಾರೆ ಸರ್, ನಿಮ್ಗೋಸ್ಕರನೇ waiting sir.
Could you please give us a smile? Could you please give us a smile?
ಮೇರಾ ದಿಲ್ ಮೇರಾ ದಿಲ್ ಮೇರಾ ದಿಲ್, ಪ್ರೀತಿಯ ಬೆಲ್ ಹೊಡಿ ತೂ ಮೇರಾ ದಿಲ್, ದಿಲ್ ಮೇರಾ ದಿಲ್ ಮೇರಾ ದಿಲ್ ಮೇರಾ ದಿಲ್, ಸಾವಿರ ಡ್ರೀಮ್ಸ್ ಅಲ್ಲಿ 10 ಹೌಸ್ಫುಲ್. ಒಂದು ಕಣ್ಣು ಕೋಹಿನೂರ್, ಒಂದು ಕಣ್ಣು ಶಾಲಿಮಾರ್, ಕಂಪ್ಯೂಟರ್ ಕಣ್ಣು ಹೊಡೆಯು ಕಾಮನ ಕಾಮನ.
ಎಕ್ಸ್ಕ್ಯೂಸ್ ಮೀ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಪ್ಲೀಸ್.
ಏನ್ ಹೇಳಿ?
ಸುತ್ತಿ ಬಳಸಿಲ್ಲ ಯಾಕೆ, ಸ್ಟ್ರೈಟ್ ಆಗಿ ಹೇಳ್ತೀನಿ. I love you. ಯಾಕೆ ನಗ್ತಾ ಇದ್ದೀರಾ? I am really very serious.
ಅದಕ್ಕೆ ನಕ್ಕಿದ್ದು.
ನೋಡಿ ಮಿಸ್, ನಿಮ್ಮ ಹೆಸರೇನಂದ್ರಿ? ಹೇಳಿಲ್ವಾ? ಗೊತ್ತು ಬಿಡಿ. ನಾನು ನಿಮ್ಮನ್ನು ತುಂಬಾ ದಿವಸ ಫಾಲೋ ಮಾಡ್ತಾ ಇದ್ದೀನಿ. ನೀವು ಆ ಕಿವಿಗೆ ವಾಕ್ಮ್ಯಾನ್ ಹಾಕೊಂಡು ಮಾಡೋ ಕ್ಯಾಟ್ ವಾಕ್ ಇದೆಯಲ್ಲ, wow, fantabulous. I like you, I love you Priya.
ದಮ್ ಹೊಡೆಯೋ ಅಭ್ಯಾಸ ಇದೆಯಾ?
Love Ravi, ಪ್ರಶ್ನೆಗಳು ಶುರುವಾಯ್ತು. ಉತ್ತರ ಕರೆಕ್ಟ್ ಆಗಿದ್ರೆ ರೊಟ್ಟಿ ಜಾರಿ ತುಪ್ಪಕ್ಕೆ ಬೀಳುತ್ತೆ. No, Never.
drinks? ಬೇರೆ ಏನಾದ್ರೂ ಕೆಟ್ಟ ಅಭ್ಯಾಸ?
I hail from a very good family, you know.
So ನಿಮ್ಗೆ ಯಾವ ಕೆಟ್ಟ ಅಭ್ಯಾಸನೂ ಇಲ್ಲ?
Not at all.
ಹಾಗಾದ್ರೆ ನಾನ್ ನಿಮ್ಮನ್ನ ಲವ್ ಮಾಡೋಕ್ಕಾಗಲ್ಲ.
ಯಾಕೆ?
ಒಂದ್ ಸೂಕ್ತಿ ಇದೆ ಗೊತ್ತಾ?
ಏನು?
ಕೆಟ್ಟವನು ಒಳ್ಳೆಯವನಾಗ್ತಾನೆ ಅಂದ್ಮೇಲೆ ಒಳ್ಳೆಯವನು ಕೆಟ್ಟವನಾಗೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಇವತ್ತು ನೀವು ಒಳ್ಳೆಯವರಾಗಿರ್ಬಹುದು, ನಾಳೆ ಅಕಸ್ಮಾತ್ ಪರಿಸ್ಥಿತಿ ಕೆಟ್ಟು ನೀವು ಕೆಟ್ಟವರಾಗ್ಬಿಟ್ರೆ?
ಏ, ಯಾಕೆ ಡೌಟ್ ಪಡ್ತಾ ಇದ್ದೀರಾ? ಜೀವನದಲ್ಲಿ ನಂಬಿಕೆನೇ ಮುಖ್ಯ. You see, life is short, make it sweet ಅಂತಾರೆ.
ಅಫ್ಕೋರ್ಸ್, ಬದುಕು ಸ್ವಲ್ಪ ದಿವಸನ ಕೆಟ್ಟವನ್ ಕೈ ಕೊಟ್ಟು ಶಾರ್ಟ್ ಲೈಫ್ನ ಯಾಕೆ ಕಹಿ ಮಾಡ್ಕೋಬೇಕು?
ಆದ್ರೆ ನಾನು ಕೆಟ್ಟವನಲ್ವಲ್ಲ. ನೋಡಿ ಪ್ಲೀಸ್, ಇದೊಂದ್ಸಲ ನನ್ನ ಲವ್ ಅನ್ನು ಕನ್ಸಿಡರ್ ಮಾಡ್ತೀರಾ?
ನಾನ್ ಲವ್ ಮಾಡೋನ್ ಹತ್ರ ಕೆಲವು ಕ್ವಾಲಿಟೀಸ್ ಇರ್ಬೇಕು ಅಂತ ನಾನು ಆಸೆ ಪಡ್ತೀನಿ.
Go ahead.
ಮುಂಚೆ ಸ್ಮೋಕರ್ ಆಗಿದ್ದು ಈಗ ಸ್ಮೋಕ್ ಮಾಡೋದನ್ನ ಬಿಟ್ಟಿರ್ಬೇಕು. ಮುಂಚೆ ಅವನು ಡ್ರಿಂಕ್ಸ್ ಮಾಡ್ತಿದ್ದು ಈಗ ಬಿಟ್ಬಿಟ್ಟಿರ್ಬೇಕು. ಅಷ್ಟೇ ಅಲ್ಲ, ಅವನು ಆಲ್ರೆಡಿ ಒಂದು ಹುಡುಗಿನ ಲವ್ ಮಾಡಿರ್ಬೇಕು. ಆ ಹುಡುಗಿ ಅವನ್ನ ಬಿಟ್ಟು ಇನ್ನೊಬ್ಬನ ಜೊತೆ ಓಡ್ ಹೋಗಿರ್ಬೇಕು. ಹಾಗ್ ಬಿಟ್ಟು ಹೋಗಿದ್ರು ಅವನು ಅವಳ ನೆನಪಲ್ಲೇ ಇರ್ಬೇಕು. ಅಂಥವನ ಮದ್ವೆ ಆಗೋದೇ ನನ್ನ ಐಡಿಯಾ. ಅಂಡರ್ಸ್ಟ್ಯಾಂಡ್?
ನೀವು ಜೋಕ್ ಮಾಡ್ತಾ ಇದ್ದೀರ್ತಾನೆ?
ನನ್ನ ಲೈಫ್ ಆಂಬಿಷನ್ ಬಗ್ಗೆ ಹೇಳ್ತಾ ಇದ್ರೆ ಜೋಕ್ ಅಂತೀಯಾ?
ಅಂತ್ಯಾನ?
ಹೌದೋ ಹೌದೋ ಲೋ?
ಹೌದೋನಾ? ಏ, ಆಮೇಲೆ ನಾನು ಕೆಟ್ಟ ಕೆಟ್ಟದಾಗ ಬೈಬೇಕಾಗ್ತದೆ.
ಹಲ್ಲೆಲ್ಲ ಉದುರಿಸ್ಬಿಡ್ತೀನಿ.
ಲೋ ರವಿ, ಈ ಪಾರ್ಟಿ ನಿನ್ಗೆ ಹೇಗೂ ಗಿಟ್ಟಲ್ಲ. ಬಂದಿದ್ದಕ್ಕೆ ಮನಸ್ಫೂರ್ತಿಯಾಗಿ ಅವಳನ್ನು ಬೈದು ಹೋಗ.
ಒಗ್ಗೆ ಒಗ್ಗೆ ಲೈ. ನಿಮ್ಗೆಲ್ಲ ವಾಕ್ಮ್ಯಾನು, ಮ್ಯೂಸಿಕ್ ಬೇರೆ, ದೊಡ್ಡ ಕ್ಲಿಯೋಪಾತ್ರ.
ಏಯ್ ಹೋಗಲ್ಲೋ, ಪೋಸ್ ಬೇರೆ ಕೊಡ್ತಾನೆ.
ಒಗ್ಗೆ ನೀನ್ ಇಲ್ದ್ರೆ ಇನ್ನೊಬ್ಳು ಬೆಂಗಳೂರಲ್ಲಿ ಬ್ಯೂಟಿಗೆ ಏನ್ ಬರಾನ?
You you ಹೋಗೋ
Priya ಇಲ್ದ್ರೆ Jaya. Oh my Jaya, oh my sweetheart Jaya, I love you Jaya.
idiot. ನನ್ ಪಾಡಕ್ ನಾನು ಬರ್ತಾ ಇದ್ರೆ ನನ್ನ ನಿಲ್ಸ್ ಮಾತಾಡ್ತಾನೆ. ಹಾಗೆ ತುಳಿದು ಬಿಡ್ಬೇಕಾಗಿತ್ತು. ಇಡಿಯಟ್, ಸ್ಟುಪಿಡ್. ನನ್ನ ಏನು ಅಂತ ತಿಳ್ಕೊಂಡಿದ್ದಾನೆ, ಹಾಕಿ ಗುದ್ದು ಬಿಡ್ಬೇಕಾಗಿತ್ತು.
Hello,
Welcome to Computer Point. I'm Roshni. ಇದು 6 ತಿಂಗಳ ಕೋರ್ಸ್ ಅಂತ ನಿಮ್ಮೆಲ್ರಿಗೂ ಗೊತ್ತು. ಈ 6 ತಿಂಗಳ ಕೋರ್ಸ್ನಲ್ಲಿ ನಿಮ್ಮೆಲ್ಲರ ಕೋಆಪರೇಷನ್ ನನಗ್ ಬೇಕು. ನಾನು ಈಗ ಕ್ಲಾಸ್ ಸ್ಟಾರ್ಟ್ ಮಾಡಕ್ ಮುಂಚೆ ನಿಮ್ ಮುಂದೆ ಇರೋ ಕಂಪ್ಯೂಟರ್ ನೋಡಿ, ಎಷ್ಟು ಸುಂದರವಾಗಿದೆ ಅಲ್ಲ? Excuse me
Yes
sir, ಹೇಳಿದ್ದೀರಾ ತಾನೆ?
ಹೆಸರು ಸುನೀತಾ, ವಯಸ್ಸು 20, PA ಕೆಲ್ಸಕ್ಕೆ ಬಂದಿದ್ದೀರಾ ಅಂತ ಒಂದಕ್ಕೆ ಎರಡು ಸರಿ ಹೇಳಿದೀನಿ. ಇನ್ನೂ ಒಂದ್ಸರಿ ಹೇಳಕ್ ಹೋದ್ರೆ ನನ್ನ ಕೆಲಸ ಹೊರಟೋಗುತ್ತೆ. ಅವರೇ ನಿಮ್ಮನ್ನ ನೋಡ್ಕೋತಾರೆ ಬಿಡಿ.
ನೋಡ್ಕೊಳ್ಳೋದಾ? ಅದೇ ನೋಡ್ಕೊಳ್ಳೋದು, ಕೆಲ್ಸ ಕೊಡೋದ್ ತಾನೆ? ಚುಲ್ಮುಂಡೇದು ಹುಡ್ಗಿನ ನೋಡೇ ಇಲ್ವೇನೋ. ಸುಮ್ನೆ ಕೂತಿದ್ರು ಬ್ಯುಸಿ ಅಂತ ತೋರ್ಸ್ಕೊಳಕ್ಕೆ ಬಂದವ್ರನ್ನ ಕಾಯಿಸೋದು. ಮದ, ದುಡ್ಡಿನ ಮದ. ಹುಡುಗಿರ್ನ ಕಾಯಿಸೋದ್ರಲ್ಲಿ ಅದೇನ್ ಸಂತೋಷನೋ. ಅಲ್ಲೇನ್ ಸುಮ್ನೆ ತಾನೇ ಕೂತಿದ್ಯಾ, ಕರೆದು ಇಂಟರ್ವ್ಯೂ ಮಾಡೋದ್ ತಾನೆ? ಕೊಬ್ಬು ಕೊಬ್ಬು. Oh, may come in sir? Good morning sir. Thank you sir. Sir, ನಾನು ಹೊರಗೆ ಮಾತಾಡಿದ್ದು ಏನು ಅಂತನಾ? ಈ ಆಫೀಸ್ ಇಂಟೀರಿಯರ್ ಡೆಕೋರೇಷನ್ ಎಷ್ಟು ಸೂಪರ್ ಆಗಿದೆ. ಈ ಕಂಪ್ನಿ MD ಅಂದ್ರೆ ನಿಮಗೆ ಒಳ್ಳೆ ಟೇಸ್ಟ್ ಇದೆ ಅಂತ ಹೇಳ್ತಾ ಇದ್ದೆ ಸರ್. ಅದೇ ಸರ್ ಹೇಳ್ತಾ ಇದ್ದಿದ್ದು.
ಸುಮ್ಮನೆ ತಾನೇ ಕೂತಿದ್ದಾರೆ, ಬೇಗ ಕರೆದು ಇಂಟರ್ವ್ಯೂ ಮಾ. ಸಾರಿ ಸರ್, ಚುಲ್ಮುಂಡಿದು ಹುಡುಗಿನ ನೋಡೇ ಇಲ್ವೇನೋ, ಸಾರಿ ಸರ್. ನನ್ನೇ ನಂಬ್ಕೊಂಡಿರೋ ತಾಯಿ, ಒಬ್ಬ ತಮ್ಮ, ಮದುವೆ ಆಗದೆ ಇರೋ ಇಬ್ರು ಅಕ್ಕಂದ್ರು, ತಂದೆನೇ ಇಲ್ದೇ ಇರೋ ಸಂಸಾರ ಸರ್. ಅದಕ್ಕೆ ಅಂತ ಕರುಣೆ ತೋರ್ಸ್ ಕೆಲಸ ಕೊಡ್ಬೇಡಿ ಸರ್. ನನ್ನ ಟ್ಯಾಲೆಂಟ್ ನೋಡಿ ಕೆಲಸ ಕೊಡಿ ಸರ್. ಸರ್, ನಾನು ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಸರ್. ಗೊತ್ತಿಲ್ಲದೆ ಏನೋ ತಪ್ಪಾಗಿ ಮಾತಾಡ್ಬಿಟ್ಟೆ, sorry. Thank you sir.
I am a beggar boy, I am a beggar boy, I am a beggar boy. Please give me paisa. Hello, hello, ladies and gentlemen, brothers and sisters. My name is Vicky. 1991 ನಲ್ಲಿ ಒಂದು ಪ್ಲೇನ್ ಕ್ರಾಶ್ ಅಲ್ಲಿ ನಾನು ಕಾರ್ ಹೊಟ್ಟೋಯ್ತು. ಅದಾದ್ಮೇಲೆ ಜೈಪುರಕ್ಕೆ ಹೋಗಿ ಒಂದು ಡೂಪ್ಲಿಕೇಟ್ ಕಾಲ್ ಹಾಕ್ಸ್ಕೊಳ್ಳೋಣ ಅಂತ 10 ವರ್ಷದಿಂದ ಡೊನೇಷನ್ ಕಲೆಕ್ಟ್ ಮಾಡ್ತಾನೆ ಇದ್ದೀನಿ. ಸಿಸ್ಟರ್, ನಿಮ್ ದುಡ್ಡನ್ನ ನೀವೇನ್ ಫ್ರೀಯಾಗಿ ಹಾಕ್ಬಿಡಿ, ದುಡ್ಡನ್ನ ಇಲ್ಲಿ ಹಾಕಿ ಅಡ್ರೆಸ್ನ ಇಲ್ಲಿ ಬರೀರಿ. ಅಡ್ರೆಸ್ ಬರೀದೇ ಇರೋರ್ ಹತ್ರ ನಾನು ದುಡ್ಡು ಇಸ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ನಾನು ಕಾಲ್ ಬಂದ ಮೇಲೆ ಭಾರತಕ್ಕೋಸ್ಕರ ಒಲಿಂಪಿಕ್ಸ್ ಅಲ್ಲಿ ಓಡಿ ನಿಮ್ ದುಡ್ಡನ್ನ ಬಡ್ಡಿ ಸಮೇತ ನಿಮ್ ಮನೆ ಅಡ್ರೆಸ್ಗೆ ಕಳಿಸ್ಬಿಡ್ತೀನಿ. ಹಲೋ ಬ್ರದರ್, ಏನ್ ಮಗ ನೋಡ್ತಾ ಇದೆಯಾ ಬೆಗ್ಗರ್ ತರ? Please give me amount. ಹಾ ಸರ್, ಹೊಸ ನೋಟು 1000 ರೂಪಾಯಿದು ಬಂದಿದೆ, ಅದನ್ನ ಬಿಡಿ.
ತಗೋ 10 ಪೈಸೆ.
ಹಾ 10 ಪೈಸೆ. ನೀನ್ ಯೋಗ್ಯತೆಗೆ ಪ್ಯಾಂಟು ಶರ್ಟು ಒಂದು ವೇಸ್ಟ್ ಕೊಟ್ ಬೇರೆ ಕೇಳು. Hello hello ladies and gentlemen,
ನಿಲ್ಸು, ನಿನ್ಗೆ ಯಾಕೆ ಕಾಲಾಯ್ತು?
ಅದೇ ಬೆಳಗಿಂದ ಬರ್ಕೊಂತಾ ಇದ್ದೀನಲ್ಲ ಫ್ಲೈಟ್ ಕ್ರಾಶ್ ಅಲ್ಲಿ ಅಂತ. Excuse me ladies and gentlemen.
ಹಾ, ಇರು ಇರು. ಯಾವ ವರ್ಷ?
ಹಾ 1991. ಏ ಛೀ ಹೋಗ. ಹಲೋ ಎಕ್ಸ್ಕ್ಯೂಸ್,
ಹೀಗೆ ಹೇಳಿದ್ರೆ ಹೇಗಯ್ಯ? ಯಾವ ತಿಂಗಳು, ಎಷ್ಟನೇ ತಾರೀಕು, ಎಲ್ಲಿ, ನಿನ್ ಜೊತೆ ಯಾರ್ಯಾರು ಪ್ರಯಾಣ ಮಾಡ್ತೀರೋ ಎಲ್ಲ ಫುಲ್ ಡೀಟೇಲ್ಸ್ ಕೊಡಯ್ಯ.
ನೀನ್ ಕೊಟ್ಟಿರೋ 10 ಪೈಸೆಗೆ history of the accident, geography of the incident ಎಲ್ಲ ಹೇಳ್ತಾರ. ಕೊಟ್ಟಿರೋ 10 ಪೈಸೆಗೆ ಏನ್ ಹೇಳ್ಬೇಕು ಎಲ್ಲ ಹೇಳಿದೀನಿ. ರೈಟ್ ಹೇಳೋ, ಓಡೋಗು. Hello, sorry sorry for the disturbance ladies.
ನೋಡು, ನಾನ್ ನಿನಗೆ 10 ಪೈಸೆ ಹಾಕಿದ್ದೀನಿ ಅನ್ನೋ ಅಧಿಕಾರದಿಂದ ಕೇಳ್ತಾ ಇದ್ದೀನಿ, ಫುಲ್ ಡೀಟೇಲ್ಸ್ ಕೊಡು.
ಲೇ, ಲಕ್ಷ ಲಕ್ಷ ಫೈನಾನ್ಸ್ ಕಂಪನಿಲಿ ದುಡ್ಡಿಟ್ಟವ್ರೆ, ಮೆಜೆಸ್ಟಿಕ್ ಅಲ್ಲಿ ಫುಟ್ಪಾತ್ ಮೇಲೆ ತಲೆ ಮೇಲೆ ಬೆಟ್ಟ ಹಾಕೊಂಡು ಸೆಟ್ಲ್ ಆಗ್ಬಿಟ್ಟವ್ರೆ. ಅಂತದ್ರಲ್ಲಿ ಕೊಟ್ಟಿರೋ 10 ಪೈಸೆಗೆ ಫುಲ್ ಡೀಟೇಲ್ ಬೇಕಾ? ತಗೊಳ್ಳೋ, ನೀನ್ 10 ಪೈಸನು ಬೇಡ ಏನು ಬೇಡ, ಇದನ್ನ ತಗೊಂಡು ಎಗರ್ಕೊಳ ಬೆಗ್ಗರ್ ನನ್ನ ಮಗನೇ. ರೈಟ್ ಹೇಳು.
10 ಪೈಸೆ ಹಾಕಿದ್ದಕ್ಕೆ 1 ರೂಪಾಯಿನ? ಅಯ್ಯಪ್ಪ.
I am a beggar boy, I am a beggar boy, you have to give me paisa, I am a beggar boy.
ತಗೊಳಪ್ಪ, 10 ರೂಪಾಯಿ ತಗೋ, ಮರದ ಕಾಲ ಹಾಕ್ಸ್ಕೊಳಪ್ಪ.
ತುಂಬಾ thanks old man. ಬೇಗ ನಿಮ್ಮ ಅಡ್ರೆಸ್ ಬರೆದ್ಬಿಟ್ಟು ಅಪ್ಪಿಟ ಬಿಡಿ.
ಅಲ್ಲಪ್ಪ, ಬೆಳಗಿಂದ ಒಂದೇ ಕಾಲಲ್ಲಿ ನಿಂತ್ಕೊಂಡು ಒಂದೇ ಸಮನೆ ಭಿಕ್ಷೆ ಬಿಡ್ತೀಯಲ್ಲ, ಕಾಲ್ ನೋಯೋದಿಲ್ವೇನಪ್ಪ?
ನೋವಾಗ್ಲೇಬೇಕಲ್ಲ ದೊಡ್ಡವ್ರೆ.
ಅವಾಗ ಏನಪ್ಪ ಮಾಡ್ತೀಯಾ?
ಹಿಂಗ್ ಚೇಂಜ್ ಮಾಡ್ಕೊಂಡು ಹಿಂಗ್ ನಿಂತ್ಕೋತೀನಿ. ಅಯ್ಯೋ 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 ಅಯ್ಯೋ, ಅನಾಥ ಶವ ಆಗೋಗ್ಬಿಟ್ನಲ್ಲಪ್ಪ. ಬೇಗ ಲೊಕೇಶನ್ ಚೇಂಜ್ ಮಾಡ್ಬೇಕು. ಹರಿಶ್ಚಂದ್ರ ಘಾಟ್ ಅಲ್ಲ.